ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಇಕ್ಷ್ವಾಕು ವಂಶದ ಪರಂಪರೆ ಎಂಬ ನೂರ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಜಾಬಾಲಿಯ ಮಾತನ್ನು ಕೇಳಿ ಶ್ರೀರಾಮಚಂದ್ರನು ಕೋಪದಿಂದ ತನ್ನ ವೈಯಕ್ತಿಕ ಸುಖಕ್ಕಾಗಿ ನಾನು ಬುದ್ಧಿಯ ಮೂಲಕ ತರ್ಕದ ಮೂಲಕ ಸತ್ಯವನ್ನು ತಿರುಚಿ ಲೋಕನೀತಿಗೆ ವಿರುದ್ಧವಾಗಿ ಶಾಸ್ತ್ರ ವಿರುದ್ಧವಾಗಿ ರಾಷ್ಟ್ರವನ್ನು ಕಬಳಿಸುವ ಕೆಲಸಕ್ಕೆ ಕೈ ಹಾಕುವುದಿಲ್ಲ. ಹಾಗೆ ಮಾಡಿದರೆ ಮುಂದೆ ನಾನು ರಾಜನಾದರೆ ನನ್ನ ಪ್ರಜೆಗಳಾರು ನನ್ನ ಮಾತನ್ನು ಕೇಳುವುದಿಲ್ಲ ಹಾಗೂ ಭವಿಷ್ಯದಲ್ಲಿ ಲೋಕದ ಜನರ ಅಪವಾದಕ್ಕೂ ಒಳಗಾಗುತ್ತೇನೆ. ನನಗೆ ಅದು ಇಷ್ಟವಿಲ್ಲ. ನಾನು ಸತ್ಯವನ್ನೇ ಪರಿಪಾಲಿಸುತ್ತೇನೆ. ತಂದೆಯ ಸತ್ಯವಚನವನ್ನು ಹಾಗೂ ಅದೇ ತಂದೆ ತಾಯಿಯರ ಎದುರು ನಾನು ಆಡಿದ ನನ್ನ ಸತ್ಯ ಪ್ರತಿಜ್ಞೆಯನ್ನು ಕಾಪಾಡಿಕೊಳ್ಳುತ್ತೇನೆ ಎಂದು ಶ್ರೀರಾಮಚಂದ್ರನು ಹೇಳಿದ ತರುವಾಯ ವಸಿಷ್ಠ ಋಷಿಗಳು ಶ್ರೀರಾಮನ ಇಕ್ಷ್ವಾಕು ಪರಂಪರೆಯನ್ನು ನೆನಪಿಸುತ್ತಾ ಈ ಪರಂಪರೆಯಲ್ಲಿ ಯಾವಾಗಲೂ ಜ್ಯೇಷ್ಠ ಪುತ್ರನೇ ಅಧಿಕಾರವನ್ನು ಗಳಿಸಿದ ವಿಷಯವನ್ನು ತಿಳಿಸಿ ಆಚಾರ್ಯನಾಗಿ ಗುರುವಿನ ಸ್ಥಾನದಲ್ಲಿ ನಿಂತು ವಸಿಷ್ಠನು ಕೂಡ ಶ್ರೀರಾಮನಿಗೆ ಬುದ್ಧಿಮಾತುಗಳನ್ನು ಹೇಳಲು ಪ್ರಯತ್ನಿಸುತ್ತಾನೆ. ಆಮೇಲೆ ವಸಿಷ್ಠ ಮುನೀಶ್ವರನು ಜಾಬಾಲಿಯ ಮಾತನ್ನು ಕೇಳಿ ಕೋಪಾಯುಕ್ತನಾದ ಶ್ರೀರಾಮನನ್ನು ನೋಡಿ ಈ ರೀತಿಯಾಗಿ ಹೇಳಿದನು. ಶ್ರೀರಾಮ, ಕೇಳು, ಈ ಜಾಬಾಲಿ ಮುನೀಶ್ವರನು ಸಾಮಾನ್ಯನೆಂದು ನಿನ್ನ ಮನಸ್ಸಿನಲ್ಲಿ ತಿಳಿಯಬೇಡ. ಈತನು ಸಮಸ್ತ ಲೋಕಗಳ ಉತ್ಪತ್ತಿ ಲಯಗಳನ್ನು ಬಲ್ಲವನು. ಅಂತಹ ಜ್ಞಾನಿಯಾದ ಈ ಮುನೀಶ್ವರನು ನಿನ್ನನ್ನು ಅಯೋಧ್ಯ ಪಟ್ಟಣಕ್ಕೆ ತಿರುಗಿಸಬೇಕೆಂಬ ಬುದ್ಧಿಯಿಂದ ಚಾರ್ವಾಕ ಮತವನ್ನು ಆಶ್ರಯಿಸಿ ನುಡಿದನಲ್ಲದೆ ಮೋಸ ಮಾಡಬೇಕೆಂದು ನುಡಿಯಲಿಲ್ಲ. ನೀನು ಮಹತ್ತಾದ ಇಕ್ಷ್ವಾಕು ವಂಶದಲ್ಲಿ ಜನಿಸಿದವನು. ಈ ಲೋಕಗಳ ಉತ್ಪತ್ತಿ ಲಯಗಳನ್ನು ವಂಶ ಪರಂಪರೆಯನ್ನು ಹೇಳುತ್ತೇನೆ ಕೇಳು. ಪೂರ್ವದಲ್ಲಿ ಜಲಪ್ರಳಯವಾಗಿ ಭೂಮಿಯು ಜಲದೊಳಗೆ ಮುಳುಗಿತು. ಆ ಸಮಯದಲ್ಲಿ ಪ್ರಳಯ ಕಾಲದ ಉದಕದ ಮೇಲೆ ಪರಮಪುರುಷನಾದ ನಾರಾಯಣನು ಒಟ್ಪತ್ರ ಶಯನನಾಗಿದ್ದನು. ಆತನ ನಾಭಿಕಮಲದಲ್ಲಿ ಬ್ರಹ್ಮದೇವನು ಜನಿಸಿದನು. ಆಮೇಲೆ ಸಮಸ್ತ ದೇವತೆಗಳು ಜನಿಸಿದರು. ದೇವತೆಗಳ ಆಹಾರ ನಿಮಿತ್ತವಾಗಿಯೂ ಯಜ್ಞಾದಿ ಸತ್ಕರ್ಮಗಳ ನಿಮಿತ್ತವಾಗಿಯೂ ನೀರಿನಲ್ಲಿ ಮುಳುಗಿದ್ದ ಭೂಮಂಡಲವನ್ನು ಪರಮಪುರುಷನಾದ ನಾರಾಯಣನು ವಾರಾಹ ಸ್ವರೂಪನಾಗಿ ಮೇಲಕ್ಕೆ ನೆಗಹಿದನು. ಆಮೇಲೆ ಬ್ರಹ್ಮದೇವನು ನಿಖಿಲ ದೇವತೆಗಳನ್ನು ಸೃಷ್ಟಿಸಿದನು. ಆತನಿಗೆ ಮರೀಚಿಯು ಜನಿಸಿದನು. ಆ ಮರೀಚಿಗೆ ಕಶ್ಯಪ ಬ್ರಹ್ಮನು ಜನಿಸಿದನು.
ಆತನಿಗೆ ವಿವಸ್ವಂತನು ಜನಿಸಿದನು. ಆತನಿಗೆ ವೈವಸ್ವತ ಮನುವು ಜನಿಸಿದನು. ಆತನಿಗೆ ಇಕ್ಷ್ವಾಕುವು ಜನಿಸಿದನು. ವೈವಸ್ವತ ಮನುವು ತನ್ನ ಮಗನಾದ ಇಕ್ಷ್ವಾಕುವಿಗೆ ಅಯೋಧ್ಯ ಪಟ್ಟಣದಲ್ಲಿ ಶಾಸ್ತ್ರೋಕ್ತ ಪ್ರಕಾರದಲ್ಲಿ ಪಟ್ಟವನ್ನು ಕಟ್ಟಿದನು. ಇಕ್ಷ್ವಾಕುವಿನ ಮಗನು ಕುಕ್ಷಿ, ಆತನ ಮಗನು ವಿಕುಕ್ಷಿ, ಆತನ ಮಗನು ಬಾಣ, ಆತನ ಮಗನು ಅನರಣ್ಯನು, ಆತನ ಮಗನು ಪೃಥು ಚಕ್ರವರ್ತಿ, ಆತನ ಮಗನು ತ್ರಿಶಂಕು ಮಹಾರಾಯ. ಆತನು ತಾನು ಮಾಡಿದ ದಾನ ಧರ್ಮ ತಪೋವ್ರತಾದಿಗಳಿಂದ ನಕ್ಷತ್ರ ಲೋಕವನ್ನು ಪಡೆದು ಈಗಲೂ ಕಾಣಿಸುತ್ತಿದ್ದಾನೆ. ತ್ರಿಶಂಕು ಮಹಾರಾಯನ ಮಗನು ದುಂಧುಮಾರ, ಆತನ ಮಗನು ಯುವನಾಶ್ವ, ಆತನ ಮಗನು ಮಾಂಧಾತ, ಆತನ ಮಗನು ಸುಸಂಧಿ. ಆತನಿಗೆ ಧ್ರುವಸಂಧಿ ಪ್ರಸೇನಜಿತ್ತು ಎಂಬ ಇಬ್ಬರು ಕುಮಾರರಾದರು. ಧ್ರುವಸಂಧಿಗೆ ಭರತನು ಜನಿಸಿದನು. ಆತನಿಗೆ ಅಸಿತನೆಂಬ ಕುಮಾರನು ಜನಿಸಿದನು. ಆ ಅಸಿತನು ಹೈಹಯರಾಯ, ತಾಲಜಂಘರಾಯ, ಶಶಿಬಿಂದು ಮೊದಲಾದ ಬಹುಮಂದಿ ಶತ್ರುಗಳಿಂದ ಯುದ್ಧರಂಗದಲ್ಲಿ ಮುರಿಯಲ್ಪಟ್ಟು ದೇಶಭ್ರಷ್ಟನಾಗಿ ಗರ್ಭಿಣಿಯರಾದ ತನ್ನ ಈರ್ವರು ಪತ್ನಿಯರನ್ನು ಕರೆದುಕೊಂಡು ಹಿಮವತ್ ಪರ್ವತಕ್ಕೆ ಹೋದನು. ಆ ಪತ್ನಿಯರಲ್ಲಿ ಒಬ್ಬಳು ಮತ್ಸರದಿಂದ ಕಾಳಿಂದಿ ಎಂಬ ಮತ್ತೋರ್ವಳ ಅಂದರೆ ಮತ್ತೊಬ್ಬ ತನ್ನ ಸವತಿಯ ಗರ್ಭವನ್ನು ಕರಗಿಸಬೇಕೆಂದು ಆಕೆಗೆ ವಿಷವನ್ನಿಕ್ಕಿದಳು. ಕಾಳಿಂದಿಯು ಆಗ ಹಿಮವತ್ ಪರ್ವತದಲ್ಲಿದ್ದ ಭಾರ್ಗವ ಚ್ಯವನ ಮುನೀಶ್ವರನ ಸಮೀಪಕ್ಕೆ ಹೋಗಿ ಅಭಿವಂದಿಸಿ ತನ್ನ ಉದರದಲ್ಲಿ ಸತ್ಪುತ್ರನು ಜನಿಸುವಂತೆ ಕೃಪೆ ಮಾಡಬೇಕೆಂದು ಪ್ರಾರ್ಥಿಸಿದಳು. ಆ ಮುನೀಶ್ವರನು ಆಕೆಗೆ ಮಹಾತ್ಮನು, ಲೋಕಪ್ರಸಿದ್ಧನು, ವಂಶೋದ್ಧಾರಕನೂ ಆದ ಕುಮಾರನು ಉಂಟಾಗುವನೆಂದು ನುಡಿದನು. ಕಾಳಿಂದಿಯು ಹರ್ಷಪಟ್ಟು ಆ ಮುನೀಶ್ವರನಿಗೆ ಪ್ರದಕ್ಷಿಣವನ್ನು ಮಾಡಿ ತನ್ನ ಮನೆಗೆ ಹೋಗಿ ಸುಖದಲ್ಲಿದ್ದು ಶುಭ ಲಗ್ನದಲ್ಲಿ ಒಬ್ಬ ಕುಮಾರನನ್ನು ಪಡೆದಳು. ಕಾಳಿಂದಿಗೆ ಹಾಕಿದ ವಿಷದೊಡನೆಯೇ ಜನಿಸಿದ್ದರಿಂದ ಆ ಕುಮಾರನಿಗೆ ಸಗರನೆಂಬ, ಇಲ್ಲಿ ಗರವೆಂದರೆ ವಿಷ, ಸಗರನೆಂಬ ಹೆಸರಾಯಿತು. ಸಗರನು ಶತ್ರುಗಳನ್ನು ಜಯಿಸಿ ಚಕ್ರವರ್ತಿಯಾಗಿ ಸಮಸ್ತ ಭೂಮಂಡಲವನ್ನು ಆಳುತ್ತಾ ಒಂದು ಸಮಯದಲ್ಲಿ ಯಾಗದೀಕ್ಷಿತನಾಗಿ ಜನರೆಲ್ಲರೂ ಅಂಜುವ ದೊಡ್ಡ ಸಮುದ್ರವನ್ನೇ ತೋಡಿಸಿದನು. ಸಗರ ಚಕ್ರವರ್ತಿಗೆ ಅಸಮಂಜನೆಂಬ ಕುಮಾರನಾದನು. ಆತನು ಅತ್ಯಂತ ದುರಾಚಾರಿಯಾಗಿರಲು ಸಗರನು ಆತನನ್ನು ದೇಶತ್ಯಾಗ ಮಾಡಿಸಿದನು. ಅಸಮಂಜನಿಗೆ ಅಂಶುಮಂತನೆಂಬ ಕುಮಾರನಾದನು. ಅಂಶುಮಂತನ ಮಗನು ದಿಲೀಪ, ಆತನ ಮಗನು ಭಗೀರಥ, ಅವನ ಮಗನು ಕಕುಸ್ಥ, ಆತನ ಮಗನು ರಘುಚಕ್ರವರ್ತಿ, ಆತನ ಮಗನು ಕಲ್ಮಾಷಪಾದ. ಈ ಕಲ್ಮಾಷಪಾದನಿಗೆ ಸೌದಾಸನೆಂಬ ಹೆಸರು ಉಂಟು. ಕಲ್ಮಾಷಪಾದನ ಮಗನು ಶಂಖಣ, ಅವನಿಗೆ ಸುದರ್ಶನನು ಜನಿಸಿದನು. ಆತನಿಗೆ ಅಗ್ನಿವರ್ಣನು, ಅವನಿಗೆ ಶೀಘ್ರಗನು, ಆತನಿಗೆ ಮರುವು, ಆತನಿಗೆ ಪ್ರಶುಶ್ರುಕನು, ಆತನಿಗೆ ಅಂಬರೀಷನು ಉದಯಿಸಿದರು. ಅಂಬರೀಷನ ಮಗನು ನಹುಷ, ಅವನಿಗೆ ಅತ್ಯಂತ ಧಾರ್ಮಿಕನಾದ ನಾಭಾಗನು ಜನಿಸಿದನು. ಅವನಿಗೆ ಅಜ ಮತ್ತು ಸುವ್ರತ ಎಂಬ ಕುಮಾರರಿಬ್ಬರು ಜನಿಸಿದರು. ಅಜ ಚಕ್ರವರ್ತಿಗೆ ದಶರಥ ಮಹಾರಾಯನು ಜನಿಸಿದನು. ದಶರಥ ಮಹಾರಾಯನಿಗೆ ನೀನು ಜ್ಯೇಷ್ಠ ಪುತ್ರನಾಗಿ ಅವತರಿಸಿದೆ. ನಾನು ಹೇಳಿದ ಇಕ್ಷ್ವಾಕುರಾಯನೇ ಮೊದಲಾಗಿ ಇದುವರೆಗೂ ನಿಮ್ಮ ವಂಶದಲ್ಲಿ ಜ್ಯೇಷ್ಠ ಪುತ್ರರೇ ಪಟ್ಟಾಭಿಷಿಕ್ತರಾದರಲ್ಲದೆ ಕನಿಷ್ಠ ಪುತ್ರರು ರಾಜ್ಯಾಧಿಪತ್ಯವನ್ನು ಮಾಡಲಿಲ್ಲ. ಆದ್ದರಿಂದ ನೀನು ಪಟ್ಟಾಭಿಷೇಕವನ್ನು ಕೈಗೊಂಡು ರಾಜ್ಯವನ್ನು ಪರಿಪಾಲಿಸು. ಶ್ರೀರಾಮ, ಅಂಥ ಇಕ್ಷ್ವಾಕು ವಂಶದಲ್ಲಿ ಅವತರಿಸಿದ ನೀನು ನಿನ್ನ ಕುಲಾಚಾರವನ್ನು ವಿಚಾರಿಸಿ ನಿಮ್ಮ ತಂದೆಯಾದ ದಶರಥರಾಯನ ಹಾಗೆ ಕೀರ್ತಿವಂತನಾಗಿ ನವರತ್ನಗಳಿಂದ ತುಂಬಿರುವ ಸಮುದ್ರ ಪರ್ಯಂತವಾದ ಭೂಮಂಡಲವನ್ನು ಆಳಿಕೊಂಡು ಸುಖದಲ್ಲಿರು ಎಂದು ವಸಿಷ್ಠನು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.